ಸಾಲು ಸಾಲು ಆರೋಪಗಳಿದ್ರು RTO ರಾಜಕುಮಾರ ಸೇಫ್. ಕೋಟಿ ಕೋಟಿ ಕೂಡ RTO ರಾಜಕುಮಾರ ಮುಟ್ಟಲು ಭಯನ? ಲೈಂಗಿಕ ಕಿರುಕುಳ ಪ್ರಕರಣವಿದ್ರು ಅರೆಸ್ಟು ಮಾಡ್ತಿಲ್ಲ ಪೊಲೀಸರು. RTO ಮಹಿಳಾ ಅಧಿಕಾರಿ ಪ್ರತ್ಯಕ್ಷ ಸಾಕ್ಷಿ ಇದ್ರು ಯಾವುದೇ ಕ್ರಮ ಇಲ್ಲ. ಪವರ್ಫುಲ್ RTO ಅಧಿಕಾರಿ ರಾಜ್ಕುಮಾರ ಬಂಧಿಸುವ ಧೈರ್ಯ ಇಲ್ವಾ? ಕೇಸ್ ದಾಖಲಾಗಿ ಇಷ್ಟು ದಿನವಾದ್ರೂ ಸಸ್ಪೆಂಡ್ ಮಾಡಿಲ್ಲ ಸಾರಿಗೆ ಸಚಿವರೇ. ಹಿರಿಯ ಅಧಿಕಾರಿಗಳ ಆಶೀರ್ವಾದ ಇದೆಯಾ? ಪೊಲೀಸರ ಗಪ್ಚುಪ್ಪಾಗಿರೋದು. ಇದೀಗ ದೂರು ಕೊಟ್ಟಂತಹ ಮಹಿಳಾ ಅಧಿಕಾರಿ ವಿರುದ್ಧ ರಾಜ್ಕುಮಾರ್ನ ಸೆಡ್ಡು. RTO ಮಹಿಳಾ ಅಧಿಕಾರಿ ವಿರುದ್ಧವೇ ಸುಳ್ಳು ಕೇಸು ದಾಖಲಿಸಲು ಷಡ್ಯಂತ್ರ. ಹಲವು ಆರೋಪಗಳಿದ್ರು RTO ರಾಜ್ಕುಮಾರನ ಮೇಲೆ ನೋ ಆಕ್ಷನ್. ಚಪಲ ಚೆನ್ನಿಗರಾಯ RTO ರಾಜ್ಕುಮಾರನ ಸಸ್ಪೆಂಡ್ಗೆ ಹೆಚ್ಚಿದೆ ಆಗ್ರಹ. ನೆಲಮಂಗಲದ RTO ಅಧಿಕಾರಿ ರಾಜ್ಕುಮಾರ್ನ ಅರೆಸ್ಟ್ ಮಾಡುವಂತೆ ಒತ್ತಾಯ. ನಾನು ಹೇಳಿಲ್ವಾ ಮೊದಲೇ, ಆ RTO ಮಹಿಳಾ ಅಂದ್ರೆ ಆ ಮಹಿಳಾ ಅಧಿಕಾರಿ ಮೇಲೆ ಕೇಸ್ ಹಾಕಕ್ ಹೋಗ್ತಾನೆ ಅಂತಂದ್ರೆ ಲಕ್ಷ ಲಕ್ಷ ಟ್ರಾನ್ಸ್ಫರ್ ಮಾಡ್ತಾನೆ, ಏ ಕೇಸ್ ಹಾಕ್ರಿ ಅಂತ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಆ ನೊಂದಂತಹ ಮಹಿಳಾ ಅಧಿಕಾರಿ ಏನ್ ಹೇಳಿದ್ರು ಅಂತ ನೀವೇ ನೋಡ್ಕೊಂಬನ್ನಿ.
ಕೇಳ್ಬೋದು, ಆದರೆ ಇದು ತೀರಾ ವೈಯಕ್ತಿಕವಾಗಿತ್ತು, ಹಾಗೆ ಪ್ರೊಫೆಷ್ನಲ್ ಕೂಡ ಆಗಿದೆ. ಇಲ್ಲಿ ನನಗೆ RTO ರಾಜ್ಕುಮಾರ್ ಅಂತ ಅವರು ಇನ್ಚಾರ್ಜ್ ಅವರು ಬಂದು ಡ್ಯೂಟಿ ರಿಪೋರ್ಟ್ ಮಾಡಿದ ದಿವಸದಿಂದನೂ ನನಗೆ ತುಂಬ ಲೈಂಗಿಕವಾಗಿ ಕಿರುಕುಳ ಕೊಡ್ತಾನೆ ಇದ್ದಾರೆ. ನಾನು ಅವ್ರ ಚೇಂಬರಿಗೆ ಆಫೀಸ್ ವಿಷಯವಾಗಿ ಏನಕ್ಕೆ ಹೋಗಲಿ, ಅವರು ಸದಾ ನನ್ನ ಅವ್ರು ತುಂಬ ಕೆಟ್ಟದಲ್ಲೇ ನನ್ನ ಬ್ರ್ಯಾಡ್ಜ್ ಹಾಕೋಣ ಏರಿಯಾನ ಅವರು ಗಮನಿಸ್ತಾ ಇರೋರು. ನನಗದು ಭಾಳ ಹಿಂಸೆ ಅನಿಸೋದು. ಆಮೇಲೆ ಯಾವಾಗ ಒಬ್ಬ ಸಿಕ್ಕಿದಾಗ ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊ, ನಾನು ನಿನಗೆ ಡ್ಯೂಟಿ ಕೇಳಿದ ಡ್ಯೂಟಿ ನಾನು ಕೊಡ್ತೇನೆ, ನಿನ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳೋರು. ನಾನು ಬಂದು ನನ್ನ ಹಸ್ಬೆಂಡ್ ಅವ್ರ ಹತ್ರ ಹೇಳ್ಕೊತಾ ಇದ್ದೆ, ಅಳ್ತಾ ಇದ್ದೆ, ನನ್ಗೆ ಆಗಲ್ಲ, ನಾನು ಡ್ಯೂಟಿ ಬಿಡ್ತೇನೆ ಅಂತಲೂ ಹೇಳ್ತಾ ಇದ್ದೆ. ಅವರು ಅದಕ್ಕೆ ಡ್ಯೂಟಿ ಬಿಡೋದು ಇದಕ್ಕೆ ಪರಿಹಾರ ಅಲ್ಲ, ನೀನು ಡ್ಯೂಟಿ ಮಾಡಬೇಕು, ನೀನು ಧೈರ್ಯವಾಗಿ ಇರಬೇಕು, ಒಂದು ಕೆಲಸ ಮಾಡು, ನೀನು ಅವ್ರ ಚೇಂಬರ್ಗೆ ಹೋದಾಗೆಲ್ಲ ಜಾಕೆಟ್ ಹಾಕ್ಕೊಂಡು ಹೋಗು, ಆವಾಗ ಸರಿ ಹೋಗುತ್ತೆ ಅಂತ ಹೇಳೋರು. ನಾನು ಆಫೀಸ್ ವಿಷಯವಾಗಿ, ಕೆಲಸದ ವಿಷಯವಾಗಿ ಅವ್ರ ಚೇಂಬರ್ಗೆ ಹೋಗ್ಬೇಕಾದ್ರೆ ನಾನು ಜಾಕೆಟ್ ಹಾಕೊಂಡೇ ಹೋಗೋಕ್ಕೆ ಶುರು ಮಾಡಿದ್ದೆ. ಆದರೆ ಇವತ್ತು ತೀರಾ ಅತಿಯಾಗಿ ಅವರು ನನಗೆ ಅವ್ರ ಚೇಂಬರಲ್ಲೇ ಜಾಕೆಟ್ ಯಾಕೆ ಹಾಕೊಂಡಿರೋದು, ಬಿಚ್ಚಿಡು, ಬಿಚ್ಚಲೇಬೇಕು ಅಂತ ನನಗೆ ತುಂಬ ಗದ್ರದ್ರಲ್ಲಿ ಹೇಳಿದ್ರು. ನಾನು ಆಗಲ್ಲ ಸರ್, ನನಗೆ ಚಳಿ ಇದೆ, ನನ್ಗೆ ಆಗಲ್ಲ ಅಂತ ಎಷ್ಟೇ ಒಳ್ಳೆತನದಲ್ಲಿ ಕೂಡ ಹೇಳಿದ್ರು ಅವರು ನನಗೆ ತುಂಬ ಗದ್ರಿಸಿ ನನಗೆ ಬಿಚ್ಚಿಸಿ ನನ್ನ ಎದೆ ಭಾಗನ ದೃಷ್ಟಿ ಇಟ್ಟು ನೋಡಿ, ನೀನು ಯಾವ ಕಾರಣಕ್ಕೂ ಜಾಕೆಟ್ ಹಾಕೊಳಂಗಿಲ್ಲ, ನೀನು ಹಂಗೆ ಹಾಕೊಳ್ಳೇಬೇಕು ಅಂದರೆ ಬ ಲಿಖಿತವಾಗಿ ಕೊಡು, ಆ ಲಿಖಿತವಾಗಿರೋದನ್ನ ನಾನು ಕಮಿಷನರ್ ಸಾಹೇಬ್ರಿಗೆ ನಾನು ಕಳಿಸ್ತೀನಿ, ಅವರು ಪರ್ಮಿಷನ್ ಕೊಟ್ಟರೆ ನೀನು ಜಾಕೆಟ್ ಹಾಕೋ ಅಂತ ನನಗೆ ಭಾಳ ಮಾನಸಿಕವಾಗಿ ಹಿಂಸೆ ಮಾಡಿದ್ರು. ಅವ್ರ ಚೇಂಬರಲ್ಲಿ ನನ್ನ ಒಂದು ಹೆಣ್ಮಗು ಆಗಿ ನನ್ನ ನನ್ನ ಮೈ ಮೇಲಿರೋ ಆ ಬಟ್ಟೆನ ಅವರು ನನಗೆ ಅವ್ರ ಚೇಂಬರಲ್ಲಿ ಬಿಚ್ಚಿಸಿದ್ದು ನಂಗೆ ಭಾಳ ಮನ್ಸಿಗೆ ನೋವಾಯಿತು, ನಂಗೆ ಅವಮಾನ ಆಗಿದೆ, ನನಗೆ ತುಂಬ ಬೇಜಾರಾಗಿದೆ. ನನ್ನ ನನ್ನ ತಕ್ಷಣ ನಾನು ಹತ್ಕೊಂಡು ನನ್ನ ಹಸ್ಬೆಂಡಿಗೆ ನಾನು ಫೋನ್ ಮಾಡಿದೆ, ಈ ಥರ ನನಗೆ ಬಟ್ಟೆ ಬಿಚ್ಚಿಸಿದ್ರು, ಅಲ್ಲಿ ಜಾಕೆಟ್ ಬಿಚ್ಚಿಸಿದ್ರು ಅಂತ ನಾನು ಹೇಳಿದೆ. ಆಗ ನನ್ನ ಹಸ್ಬೆಂಡು ನಾ ಬರ್ತಿದ್ದೀನಿ ಇರು ನಾ ಬಾ ಅಂತ ಹೇಳಿದ ತಕ್ಷಣ ಬಂದು ಇಲ್ಲಿಗೆ ಬಂದು ಒಂದು ಕಂಪ್ಲೇಂಟ್ ಬರ್ಕೊಡ್ತಾ ಇದ್ದೀವಿ. ಅದು ನನ್ನ ಮನ್ಸಿನ ಮೇಲೆ ತುಂಬಾ ಆಘಾತ ಆಗಿದೆ.
ಇಲ್ಲ ಮೇಡಮ್, ಅಂಥ ಸಂದರ್ಭದಲ್ಲಿ.
ಅವ್ರು ಯಾರು ಏನು ಮಾತಾಡ್ಲಿಲ್ಲ, ಎಲ್ಲರೂ ಇದ್ರು. ಸಿ ಸಿ ಕ್ಯಾಮ್ರಾನು ಇದೆ ಅದರಲ್ಲಿ, ಚೇಂಬರಲ್ಲಿ ಸಿ ಸಿ ಕ್ಯಾಮ್ರಾ ಸಹ ಇದೆ. ಆದ್ರೆ ಅವ್ರು ಎಲ್ಲ ಬಿಚ್ಚಲೇಬೇಕು ಅಂತ ನನಗೆ ಪ್ರೆಷರ್ ಹಾಕಿ ಬಿಚ್ಚಿದ್ರು. ನನ್ ನಂಗೆ ಭಾಳ ಬೇಜಾರಾಗಿದ್ದು. ನನ್ನ ತಕ್ಷಣ ಆಚೆಗೆ ಅಂದ್ರೆ ಮಾತಾಡಿ ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಹಾಕೋತೀನಿ ಸರ್, ದಯವಿಟ್ಟು ನನಗೆ ಕೊಡಿ ಅಂತ. ಅಲ್ಲಿ ನಾಗಪ್ಪ ಅಂತ ಅವ್ರು ಕೂಡ ಡ್ರೈವರ್ ಆಗಿದ್ದಾರೆ, ಅವರು ಇದ್ರು. ಚಂದ್ರಕಲಾ ಅಂತ ಇನ್ಸ್ಪೆಕ್ಟರ್ ಅವರು ಇದ್ರು, ಕೀರ್ತಿ ಅನ್ನೋ ಇನ್ಸ್ಪೆಕ್ಟರ್ ಅವ್ರು ಕೂಡ ಇದ್ರು. ಬಟ್ ನನಗೆ ಯಾರ ಕಡೆನೂ ಹೇಳ್ಕೊಳಕ್ಕಾಗ್ಲಿಲ್ಲ. ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಹಾಕೊಳಕ್ ಕೊಡ್ಲಿಲ್ಲ. ಆಮೇಲೆ ನಾನು ವಿಶ್ ಮಾಡ್ಬಿಟ್ಟು ನಂಗೆ ಅಲ್ಲಿ ನಿಲ್ಲಕ್ಕಾಗ್ಲಿಲ್ಲ.